ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಈ ರೇಷ್ಮೆ ಬಗ್ಗೆ, ರೇಷ್ಮೆ ಪ್ಲಾಂಟೇಶನ್ ಹೊಸ್ದಾಗಿ ಮಾಡ್ತೀನಿ ಅನ್ನೋರ ಬಗ್ಗೆ ಹೆಂಗೆ ಮಾಡಬೇಕು ಪ್ಲಾಂಟೇಶನ್ನು, ಎಷ್ಟು ಎಕರೆ ಜಮೀನಿದ್ರೆ ಯಾವ ಥರ ದಾಯ ಮಾಡ್ಕೋಬೇಕಾಗುತ್ತೆ, ಯಾವ ಥರ ಡ್ರಿಪ್ ಇರಿಗೇಷನ್ ಮಾಡ್ಕೋಬೇಕಾಗ್ತದೆ, ಇದೆಲ್ಲನ ಇವತ್ತು ನಿಮಗೆ ನಮ್ಮ ಫ್ರೆಂಡ್ ಆದ ತಿಮ್ಮಣ್ಣವರು ತಿಳಿಸ್ಕೊಡ್ತಾರೆ. ಹೇಳಿ ತಿಮ್ಮಣ್ಣವರೇ, ಇದು ಎಷ್ಟೆಷ್ಟು ಆಯ ಮಾಡಿದರೆ ಹೊಸ್ದಾಗಿ ಪ್ಲಾಂಟೇಶನ್ ಮಾಡೋರಿಗೆ ಹೆಂಗೆ ಮಾಡಬೇಕು, ಎಷ್ಟು ಎಕರೆ ಇದ್ದವ್ರು ಹೆಂಗೆ ಮಾಡಬೇಕು, ಜಾಸ್ತಿ ಈಗ 5 ಎಕರೆ ಇದ್ದವ್ರು ಹೆಂಗೆ ಮಾಡ್ಕೋಬೇಕು, 10 ಎಕರೆ ಇದ್ದವ್ರು ಹೆಂಗೆ ಮಾಡ್ಕೋಬೇಕು, ಬೇಡ ನಮ್ಮ ಹತ್ರ 2 ಎಕರೆ ಇದೆ ಅದರಲ್ಲಿ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಎಲ್ರಿಗೂ ರೈತ.
ನಾವಿದು ಚಾಕಿ ಪರ್ಪಸ್ಸಿಗೆ ಮಾಡಿರೋ ತೋಟ ಇದು. ನಮ್ಮದು ಬೇರೆ ಕಡೆ ಎಲ್ಲ ದೊಡ್ಡದಾಗಿದೆ, 6 4 ಈ ಥರ ಎಲ್ಲ ಇದೆ.
ಅಲ್ಲ, ಈಗ ನಿಮಗೆ ಗೊತ್ತಿರೋಂಗೆ ಯಾವ್ದು ಬೆಟ್ರ್ ರೇಷ್ಮೆಗೆ?
ಸೊಪ್ಪು ಇಳುವರಿ ಚೆನ್ನಾಗಿ ತೆಗಿಬೇಕು ಅನ್ನೋದಾದರೆ 4 4 4 ಬೆಟ್ರ್ ಅನಿಸುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಮತ್ತು ಗೇಮಿಗೆಲ್ಲ ಅನುಕೂಲ ಅಂದರೆ ಸ್ಟ್ಯಾಂಡಿಂಗ್ ಮಾಡಿದ್ರೆ ದೊಡ್ಡ ಟ್ಯಾಕ್ಟ್ರಿಲಿ, ಅಂದರೆ ಈಗ ಈ 8 ಅಡಿ 10 ಅಡಿ ಲೆಕ್ಕಾಚಾರಕ್ಕೆ ಮಾಡಿದ್ರೆ ದೊಡ್ಡ ಟ್ಯಾಕ್ಟ್ರಿಲಿ ಉಳುಮೆ ಮಾಡ್ಕೋಬೋದು. ಅದರಲ್ಲಿ ತೋಟ ನಮಗೆ ಸ್ವಲ್ಪ ಇಳುವರಿ ಬರಲ್ಲ ಸ್ಟ್ಯಾಂಡಿಂಗ್ ಮಾಡಿದ್ರೆ.
ಹಾಂ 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 ಹ್ಞೂ. ಈಗ ಇದು ಎಷ್ಟಡಿ ದಾಯ ಇದೆ?
ಇದು 4.5 4.5 ಇದೆ.
ಹಾಂ
ಅಂದರೆ ನಮ್ಮದು ನಾವು ಇದು ಸ್ಟ್ಯಾಂಡಿಂಗ್ ಅಲ್ಲ, ನಮ್ಮ ಚಾಕಿ ಹುಳಿಗೋಸ್ಕರ ಹೊಸ ಪ್ಲಾಂಟೇಶನ್ ಮಾಡಿರೋದು ಇದು.
ಹಾಂ
ಒಂದು 3 ಎಕರೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಚಾಕಿ ಪರ್ಪಸ್ಗೋಸ್ಕರ ಮಾಡಿರೋದು. ಇನ್ನು ಮೊನ್ನೆ ಒಂದು 15 ದಿವಸ ಆಗಿದೆ ನಾಟಿ ಮಾಡಿ.
ಹಾಂ ಹಾಂ
ನೋಡಿ, ಇಂಥ ಬೇಸಿಗೆಲ್ಲ ಸಮೇತ ಒಂದು ಕಡ್ಡಿ ಸಮೇತ ಹೋಗಿಲ್ಲ ನಮ್ಮದು.
ಹಾಂ ಹಾಂ
ಒಂದು ಕಡ್ಡಿ ಸಿಂಗಲ್ ಕಡ್ಡಿ ಹೋಗಿಲ್ಲ ಯಾವುದೂ.
ಹಾಂ ಹಾಂ
5,500 ಕಡ್ಡಿ ಹಾಕಿದ್ವಿ, ವರ್ಷ ಒಂದು 50 ಕಡ್ಡಿ ಹೋಗಿರ್ಬೋದು ನನ್ನ ಪ್ರಕಾರ.
ಹಾಂ ಹಾಂ
ಇಂಥ ಬೇಸಿಗೆಲ್ಲ ಸಮೇತ ನಾನು 5,500ದಲ್ಲಿ ಒಂದು 50 ಕಡ್ಡಿ ಹೋಗಿದೆ.
ಹ್ಞೂ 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 ಹ್ಞೂ
ಮಿಕ್ಕಿದೆಲ್ಲ ಹತ್ಕೊಂಡಿದೆ ಕಡ್ಡಿ. ನಾವು ಮಾಡಿದ್ದೇನಾದ್ರು ಫಸ್ಟು ಪಾಯಿಂಟ್ ಮಾಡ್ಕೊಂಡ್ವಿ.
ಹ್ಞೂ
ಪಾಯಿಂಟ್ ಮಾಡ್ಕೊಂಡು ನಾವು ದೊಗ್ದು ಸಮೇತ ಇಟ್ಟಿಲ್ಲ, ನೆಲ ಚೆನ್ನಾಗಿ ಈಗ ನಾವು ಉಳುಮೆ ಮಾಡಿದ್ವಿ.
ಹ್ಞೂ.
ಆರೆ ಕೋಲು ಅದ್ರೆ ಹಾಕ್ಬಿಟ್ಟು ಆ ಓಲಲ್ಲಿ ಇಟ್ಟಿರೋದು ಅಷ್ಟೇ.
ಅಂದರೆ ಆರೆ ಕೋಲ್ನ ಹಿಂಗೆ ಚುಚ್ಬಿಟ್ಟು ಫಸ್ಟು ನಾವು ನಾಟಿ ಮಾಡ್ಬೇಕಂದ್ರೆ ಹೆಂಗೆ ಮಾಡಬೇಕು, ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕಪ್ಪ, ಏನು ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್?
ಹಾಂ, ಮುಂಚೆ ಪಾಯಿಂಟ್ ಮಾಡಿದ್ವಿ. ನಾಟಿ ಮಾಡೋಕ್ಕಂದ್ರೆ ಫಸ್ಟ್ ಎಲ್ಲ ನೆಲ ರೆಡಿ ಮಾಡಿಬಿಟ್ಟು ಪಾಯಿಂಟ್ ಮಾಡೋದು.
ಹಾಂ ಹಾಂ.
ಪಾಯಿಂಟ್ ಮಾಡಿಬಿಟ್ಟು ಎಲ್ಲ ಡ್ರಿಪ್ಪು ಎಲ್ಲ ತಂತಿಯಲ್ಲಿ ಟೇಪ್ ಹೊಡಿಯೋದು.
ಪಾಯಿಂಟ್ ಅಂದರೆ ಯಾವ ರೀತಿ ಮಾಡ್ಕೋಬೇಕು? ಹಾಂ,
ತಂತಿಗೆ ಟೇಪ್ ಹೊಡೆದ್ಬಿಟ್ಟು
ಅಲ್ಲ ನಾನು ಹೇಳಿದ್ದು ಈಗ ಒಂದು ತಂತಿ ತಗೋತೀರಿ, ತಂತಿ ತಗೊಂಡು ನಮ್ಗೆ ಎಷ್ಟು ಅಡಿಗೆ ಬೇಕು ಅಂದರೆ ಟೇಪ್ ಹೊಡ್ಕೊ.
ಹಾಂ 4.5 ಅಡಿ 4.5 ಅಡಿಗೆ ಒಂದೊಂದ ಇದು ಈ ಕರೆಂಟ್ ಟೇಪ್ ಬರುತ್ತಲ್ವಾ, ಈ ವೈರ್ ಹೊಡಿಯೋದು, ಆ ಥರ ಟೇಪ್ ಏನೋ ಒಟ್ಟಿಗೆ ಒಂದು ನಮಗೂ ತಂತಿಲಿ ಒಂದು ಮಾರ್ಕು ಟೇಪ್ ಹೊಡ್ಕೊಂಬಿಟ್ಟು ತಂತಿ ಹಿಡ್ಕೊಂಬಿಟ್ಟು ಆ ತಂತಿ ಸರಿಯಾಗಿ ಒಂದೊಂದು ಈ ಬೋರ್ ಮಣ್ಣು ಈ ಬೂದಿ ಅದನ್ನು ಪಾಯಿಂಟ್ ಹಾಕೊಂಬಿಡೋದು.
ಹ್ಞೂ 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 ಹಾಂ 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 ಹಾಂ.
ಪಾಯಿಂಟ್ ಹಾಕೊಂಡ್ ಬಿಟ್ಕೊಂಡು
ಅಂದರೆ ಮೊದಲು ಫಸ್ಟು 4 ಮೂಲೆ ಚೌಕ ಮಾಡ್ಕೋಬೇಕಾಗ್ತದೆ.
4 ಮೂಲೆ ಚೌಕ ತಗೊಂಡು ತಂತಿಲಿ ಸಮ ಮಾಡ್ಕೊಂಬಿಟ್ಟು ಆಮೇಲೆ ಎರಡು ಕಡೆಯಿಂದ ತಂತಿ ಹಿಡ್ಕೊಂಡು
ಹಾಂ, ಆಮೇಲೆ ಹ್ಞೂ ಹ್ಞೂ
ಆ ಟೇಪಿ ಸರಿಯಾಗಿ ಒಂದೊಂದು ಪಾಯಿಂಟ್ ಹಾಕೊಂಬಂದ್ರೆ ಪಕ್ಕ ಪಾಯಿಂಟ್ ಇರ್ತವೆ.
ಹ್ಞೂ ಹ್ಞೂ
ಆಮೇಲೆ ನೀವು ಡ್ರಿಪ್ ತಕೊಂಬಿಟ್ಟು ಎಲ್ಲ ಪೈಪು ಎಲ್ಲ ಡ್ರಿಪ್ ಎಲ್ಲ ಮಾಡಿಕೊಂಡು ಕಡ್ಡಿ ಹಾಕ್ಬೇಕಾದ್ರೆ ಈಗ ನಾವು ದೊಗದು ಪಗದು ತಂತಿ ಹಿಡ್ದು ಹಾಕ್ತೀವಿ ಅಂದ್ರೆ ಭಾಳ ಟೈಮ್ ತಾಣುತ್ತೆ.
ಹ್ಞೂ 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 ಹ್ಞೂ
ಹಂಗಾಗಿ ನಾ ಪಾಯಿಂಟ್ ಇರುತ್ತಲ್ವಾ, ಪಾಯಿಂಟಿಗೆ ಸರಿಯಾಗಿ ಎಲ್ಲ ಡ್ರಿಪ್ ಮಾಡ್ಕೊಂಡಿದ್ದಾದ್ಮೇಲೆ ನೀರಲ್ಲಿ ನೆನೆ ಹಾಕೋದು.
ಹ್ಞೂ ಹ್ಞೂ ಹಾಂ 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 ಅಂದರೆ ಪಾಯಿಂಟ್ನಲ್ಲಿ ನೀರಲ್ಲಿ ನೆನೆಹಾಕೋದು ಅಂದರೆ ಸುಮ್ಮನೆ ನೆನೆಹಾಕಕ್ಕೆ ಬರೋಲ್ಲ.
ಎಲ್ಲ ಡ್ರಿಪ್ ಮಾಡ್ಕೊಂಡು ಪಾಯಿಂಟ್ ನೆನಕೊಂಬಿಟ್ರೆ ಆಮ್ಯಾಕ.
ಇಲ್ಲಿಂದ ನಾವು first drip pipe lateral pipe ಏನಿದೆ ಅದಕ್ಕೆ ಪಾಯಿಂಟ್ ಮಾಡ್ಕೋಬೇಕು. 4.5 ಅಡಿ 4.5 ಅಡಿ.
ಇಲ್ಲ, ಪಾಯಿಂಟ್ ಇರುತ್ತಲ್ವ ಆಲ್ರೆಡಿನಾ, ನಮ್ದು ಬೂದಿ ಪಾಯಿಂಟ್ ಇರುತ್ತಲ್ಲ, ಆ ಬೂದಿ ಪಾಯಿಂಟಿಗೆ ನ್ಯಾಟ್ರಲ್ ಹೋಲ್ ಮಾಡಿ ಮೈಕ್ರೋಟ್ಯೂಬ್ ಹಾಕೋಬೇಕು.
ಹಾಂ ಹಾಂ, ಆ ಪೂದಿ ಪಾಯಿಂಟ್. ಹ್ಞೂ, ಇಲ್ಲಿ ಹಾಕಿದ್ರಲ್ಲ ಇದಾ?
ಆಲ್ರೆಡಿ ಪಾಯಿಂಟ್ ಇರುತ್ತೆ, ಆ ಕಡ್ಡಿ ಹಾಕಿರೋ ಕಡೆ ಪಾಯಿಂಟ್ ಇತ್ತು ನಮ್ಮದು.
ಹಾಂ ಹಾಂ, ಇಲ್ಲಿ ಹಾಕಿದ್ರಲ್ಲ ಅದು.
ಈಗ ಅಲ್ಲಿ ಕಡ್ಡಿ ಹಾಕಿದ್ವಿ ಅಲ್ಲಿ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಈಗ ಅದೆಲ್ಲ ಅಳಿಸೋಗಿದೆ. ಅದು ಪಾಯಿಂಟ್ ಇರುತ್ತಲ್ವ, ಪಾಯಿಂಟ್ ಸರಿ ನಾವು ಮೈಕ್ರೋಟ್ಯೂಬ್ ಹಾಕೊಂಡ್ರೆ ಆತು.
ಹ್ಞೂ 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 ಓಕೆ ಓಕೆ. ಅಂದರೆ ಮೈಕ್ರೋ ಟ್ಯೂಬ್ ಯಾಕೆ ಅಷ್ಟೊಂದು ಚಿಕ್ಕದು ಹಾಕಿದ್ರಲ್ಲ, ಇಷ್ಟೊಂದು ಚಿಕ್ಕದು ಹಾಕಿದ್ರಲ್ಲ, ಯಾಕೆ ಆ ಥರ ಹಾಕೋ ಕಾರಣ ಏನು?
ಹಾಂ, ಇದು ಚಿಕ್ಕದೇನಿಲ್ಲ, ಕರೆಕ್ಟಾಗಿದೆ ಅದು.
ಹೌದಾ? ಅಷ್ಟೇ, ಅಷ್ಟು ಹಾಕಿದ್ರೆ ಅಷ್ಟು ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ ನೀರು ಕರೆಕ್ಟಾಗಿ ಬರುತ್ತೆ ಅದು. ಓ ಪಕ್ಕ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮದು ನೆಲ ಸ್ವಲ್ಪ ಲೈಟಾಗಿ ಹಿಂಗೆ ವಾಟ ಇರೋದ್ರಿಂದನ ಒಂದು ಲೈನ್ಗೆ ಎರಡು ಕಡೆ ನೆಟಲ್ಲಿ ಒಂದೇ ವಾಲ್ ಮಾಡಬಾರ್ದು ನನ್ನ ಪ್ರಕಾರ.
ಹ್ಞೂ
ಅಂದ್ರೆ ನೆಲ ಸಮತಟ್ಟಾಗಿದ್ರೆ ಓಕೆ.
ಹ್ಞೂ ಇದು ಇಲ್ಲಿ ತೋರಿಸಿ, ಎಷ್ಟು ಬಾಲ್ ಮಾಡಿದ್ರಿ?
ಇದು ಲೈಟಾಗೆ ಈಗ ಲೈಟಾಗಿ ನೆಲ ವಾಟ ಇರೋದ್ರಿಂದನ ಈಗ ಹಿಂಗೆ ಇದರಲ್ಲಿ ಈಗ ಮೇನ್ ಲೈನ್ ಬಿಟ್ಟು ಎರಡು ಪೈಪ್ ಲೈನು ಈಗ ನಾವು ಸಪ್ಲೈ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಹೋಗೋದೇ ಸಪ್ರೇಟ್ ಬಾಲ್ಗೆ ಇದು, ಈ ಕಡೆ ಹೋಗೋದೇ ಸಪ್ರೇಟ್ ಬಾಲು, ಮತ್ತು ಇತ್ಲ ಮೇಲ್ಕೆ ಎರಡು ಸಬ್ ಒಂದೇ ಗುಂಡಿಲ್ಲಿ.
ಹ್ಞೂ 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 ಹಾಂ ಹಾಂ ಹಾಂ
ಈಗ ಆ ಕಡೆ ನ್ಯಾಟ್ರಲ್ಗೆ ಸಪ್ರೇಟ್ ಬಾಲು, ಇತ್ಲ ಸಪ್ರೇಟ್. ಅಂದರೆ ನೆಲ ವಾಟ ಇರೋದ್ರಿಂದ ಸಮತಟ್ಟಾಗಿದ್ದರೆ ಒಂದೇ ಲೈನ್ಗೆ
ಹಾಂ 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 ಒಂದೇ ವಾಲ್ ಹಾಕ್ಬೋದಾಗಿತ್ತು.
ಸಾಕಾಗುತ್ತೆ ಅದು.
ಹಾಂ ಹಾಂ ಅಂದರೆ ಈಗ ವಾಟ ಇರೋದ್ರಿಂದ ನೀವು ಎರಡು ವಾಲ್ ಮಾಡ್ಕೊಂಡಿದ್ರಿ ಅಂತ ಒಂದೇ ಇದರಲ್ಲಿ.
ಹಾಂ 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 ಅವಾಗ ನೀರು ನಮ್ಗೆ ಎಷ್ಟು ಬೇಕಷ್ಟು ಆರಾಮಾಗಿ ಸಬ್ಸೆಂಟ್ ವಾಟ ಇದ್ರೆ ಸಮೇತ ನೀರು ಸಬ್ಸೆಂಟ್ ಹೋಗುತ್ತೆ.
ಹಾಂ, ಈಗ ಅದು ಹಂಗಲ್ಲ, ಇದು ವಾಟದಲ್ಲಿ ಜಾಸ್ತಿ ಅಂದರೆ ಕೊನೆ ಎಡ್ಜಲ್ಲಿ ನೀರು ಜಾಸ್ತಿ ಹೋಗುತ್ತೆ. ಅದಕ್ಕೆ ಏನು ಮಾಡಿದ್ರಿ ಫಸ್ಟ್?
ಅದಕ್ಕೇನು ಮಾಡೋದು ಅಂತಂದರೆ ಈಗ ಈ ಕಡೆ ಈಗ ಈ ಕಡೆ ಆಗ ಇಲ್ಲಿ ಈ ಕಡೆ ಉಬ್ಬಿದೆ, ಇಲ್ಲಿ ನೀರು ಫೋರ್ಸ್ ಹೋಗುತ್ತೆ, ಅಲ್ಲಿ ಕಡಿಮೆ ಬರುತ್ತೆ.
ಹಾಂ ಹಾಂ
ಹಂಗಿದ್ದಾಗ ಏನು ಮಾಡಬೇಕು, ನಾವಿಲ್ಲಿ 2 mm ಈಗ ಒಂದು ಅರ್ಧಕ್ಕೆ ಅತ್ಲ ಈಗ ಈ ಗಪ್ಪಿದೆಯಲ್ಲ ಅತ್ಲಾಗೆ 2.5 ಇದು ನೋಡಿ
ಹ್ಞೂ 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 ಅಂದರೆ ಈ ಸ್ಟಾರ್ಟಿಂಗು ಇನಿಷಿಯಲ್ ಸ್ಟೇಜಲ್ಲೆಲ್ಲ ನೀವು 2 mm ಹಾಕಿದ್ರಿ.
2 mm ಹಾಕಿದ್ವಿ.
ಹಾಂ
ಮತ್ತು ಇಲ್ಲಿಂದ ನೋಡಿ ಇಲ್ಲಿ ಒಂದು 6-7 ಪಾಯಿಂಟ್ಗೆ 2.5 ಹಾಕಿದ್ವಿ. ಹಂಗಾಗಿ ನೀರು ಸಮನಾಗಿ ಹೋಗ್ತಾ ಇದೆ.
ಹಾಂ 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 ಹ್ಞೂ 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 ಅಂದರೆ ನೀರು ಜಾಸ್ತಿ ಫಸ್ಟು ಎಂಡ್ ಪೈಪ್ ಇದೆಯಲ್ಲ ಆ ಜಾಗದಲ್ಲಿ ಪ್ರೆಷರ್ ಜಾಸ್ತಿ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಕಮ್ಮಿ 2 mm, ಕೊನೆಯಲ್ಲೆಲ್ಲ 2.5 ಅಂದರೆ ಡಿವೈಡ್, ಮಧ್ಯದಲ್ಲಿ ಡಿವೈಡ್ ಮಾಡಿದ್ರಿ.
ಹಾಂ, ಅಲ್ಲಿ 2 mm, ಈ ಕಡೆ ಅಪ್ಗೆ 2.5. ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಹಾಂ
ಇಲ್ಲ 2.5. ಈಗ ಅಲ್ಲಿಂದ ಆಚೆ ಇದು ನೆಲ ಸಮತಟ್ಟಾಗಿದೆ, ಅಲ್ಲಿಂದ ಆಚೆ ಆ ವಾಲಿಂದ ಇದಾವೆ 2.5.
ಓಕೆ ಓಕೆ. ಹಾಂ, ಈಗ ಇದು ಕಡ್ಡಿಯಿಂದ ಕಡ್ಡಿಗೆ ಎಷ್ಟಿದೆ, ಸಾಲಿಂದ ಸಾಲಿಗೆ ಎಷ್ಟು ಮಾಡಿದ್ರಿ?
ಸಾಲಿಂದ ಸಾಲ್ಗೂ 4.5, ಕಡ್ಡಿಯಿಂದ ಕಡ್ಡಿಗೂ 4.5.
ಹಾಂ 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 ಹಾಂ
ನಮ್ದಿದು ಚಾಕಿ ಪರ್ಪಸಿಗೆ ಮಾಡಿರೋದು. ನಾವು ದನಿನಲ್ಲಿ ಎಲ್ಲ ಉಳುಮೆ ಮಾಡೋಕ್ಕಾಗಲ್ಲ ಅಂತೇಳಿ ನಾವು ಟ್ಯಾಕ್ಟ್ರಿಲಿ ಸೆಂಟ್ರಲ್ ಒಂದು ಲೆಗ್ ಬಿಚ್ಚಾಕ್ಬಿಟ್ಟು ಟ್ಯಾಕ್ಟ್ರಿಲಿ ಉಳುಮೆ ಮಾಡೋ ಪ್ಲಾನಿಂಗ್ ನಾವು ಮಾಡಿರೋದು ಇದು.
ಹ್ಞೂ ಹ್ಞೂ
ಅಂದರೆ ನಾವು ಸ್ಟ್ಯಾಂಡಿಂಗ್ ಬಿಡಲ್ಲ, ಬುಡಕೆ ನೆಲ ಕಟಿಂಗ್ ಇದು.
ಹ್ಞೂ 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 ಓಕೆ ಓಕೆ ಓಕೆ.
ಹಾಂ,
ಗೇಮೇ ಮಾಡೋಕ್ಕೂ ಈಸಿ ಆಗುತ್ತೆ ಅಂತೀರಿ.
ಹೌದು ಹೌದು ಹೌದು.
ಹ್ಞೂ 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 ಹ್ಞೂ
ಈಗ ಟಿಲ್ಲರು ಮತ್ತು ಎತ್ತುಗಳಲ್ಲಿ ಅವೆಲ್ಲ ರಿಸ್ಕ್ ಆಗುತ್ತೆ.
ಅದೇ ಈಗ ನಾವು ಚಾಕಿ ಸೆಂಟ್ರಿಗೆ ನೀವು ಮಾಡ್ಕೊಂಡಿರೋದಾಯಿತು.
ಹಾಂ,
ನೀವು ದೊಡ್ಡ ಹುಳಿಗೆ ಮೇಯಿಸ್ತೀನಿ ಅಂದರೆ ಹೆಂಗೆ ಮಾಡ್ತೀರಿ?
ಈ
ದೊಡ್ಡ ಹುಳಿಗೆ ಯಾವ ದಾಯ ಮಾಡ್ಕೊಂಡ್ರೆ ಬೆಟ್ರು?
ಸೊಪ್ಪು ಇಳುವರಿ ಬರೋಕ್ಕೆ ಇದೇ ದಾಯನೇ ಬೆಟ್ರು.
ಹಾಂ ಹಾಂ
ನಾವು ಅತಿ ದೊಡ್ಡ ದಾಯ ಹೋದಂಗೆಲ್ಲನ ಸೊಪ್ಪು ಅದರಲ್ಲೂ ದೊಡ್ಡ ದಾಯದಲ್ಲೂ ಸೊಪ್ಪು ಸಾಕಷ್ಟು ಇಳುವರಿ ಬರುತ್ತೆ. ನಾವು ರೈತರು ಏನು ಮಾಡ್ತೀವಿ, 8 ಅಡಿ 10 ಅಡಿ ದಾಯ ಮಾಡ್ತೀವಿ, ಒಂದು ನೆಟ್ರಲ್ಲಿ ಹಾಕ್ತೀವಿ.
ಹ್ಞೂ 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 ಒಂದೇ ಹ್ಞೂ
ಹಂಗಾಗಿ ಸೊಪ್ಪು ಒದಗಲ್ಲ. ಅದರಲ್ಲೇ ಈಗ ಇದೇ ಇಳುವರಿ ತಗೋಬೇಕು ಅನ್ನೋದಾದರೆ ನೀವು ಕಂಪ್ಲೀಟ್ ಸ್ಪೇಸ್ ನೆನಿಬೇಕು.
ಹ್ಞೂ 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 ಹ್ಞೂ
ನೀನು 10 ಅಡಿ ದಾಯ ಮಾಡಿರ್ತೀಯ, ಈಗ ಮರಗಡ್ಡೆ ಅಂತ ಮಾಡ್ತಾರೆ ಎಕ್ಸಾಂಪಲ್ಗೆ, ಮರದ ಬುಡ್ದಕ್ಕೆ ನೀರು ಬಿಡ್ತಾರೆ, ಅದು ಸಾಕಾಗಲ್ಲ.
ಹ್ಞೂ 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 ಹ್ಞೂ
ಅದು 10 10 ದಾಯ ಇರುತ್ತಲ್ವಾ, ನಾವು ಯಾವುದೇ ಒಂದು ಬೆಳೆ ಮಾಡಿದ್ರು ಸಮೇತ ನಾನು ಈಗ ಒಂದು 4 ಅಡಿ 4 ಅಡಿ ದಾಯ ಮಾಡಿರ್ತೀವಿ, ಹೊಲ ಕಂಪ್ಲೀಟ್ ನೆನೆ ಹಾಕ್ತೀವಿ, ಅವಾಗ ಅಷ್ಟು ಇಳುವರಿ ಬರುತ್ತೆ. ನೀನು 10 ಅಡಿ ಮರಗಡಿ ದಾಯದಲ್ಲಿ ಸಮೇತ ನಾನು ಇಡೀ ಸ್ಪೇಸ್ ನೆನೆ ಹಾಕು, ಅವಾಗ ಅತಿ ಕ್ವಾಲಿಟಿಯಾದ ಸೊಪ್ಪು ಬರುತ್ತೆ, ಮತ್ತೆ ಅಷ್ಟೇ ಸೊಪ್ಪು ಬರುತ್ತೆ ಅದರಲ್ಲೂ. ನಾವೇನು ಮಾಡ್ತೀವಿ, ಮರದ ಬುಡ್ಕು ಒಂದು ಟ್ಯೂಬ್ ಹಾಕ್ಬಿಟ್ಟು ಇಂತಿಷ್ಟು ನೀರು ಅಂತ ಬಿಡ್ತೀವಿ, ಅದು ಅಲ್ಲೇ ಸುತ್ತಮುತ್ತ ಒಂದು 2 ಅಡಿ 3 ಅಡಿ ನೆನ್ಕೊಂಡು ಅಲ್ಲೇ ಸಾಕಾಗುತ್ತೆ. ಇನ್ನು 6 ಅಡಿ ಸ್ಪೇಸ್ ನೆಂದ್ರೆ ತಾನೇ ಅಲ್ಲಿರೋ ಸಾರಾಂಶ ನ್ಯೂಟ್ರಿಯನ್ಸ್ ತಗೊಂಡ್ರೆ ಅಷ್ಟೇ ಸ್ವಲ್ಪ ಇದರಲ್ಲೂ ಬರುತ್ತೆ. ನಾವೇನು ಮಾಡ್ತೀವಿ, ಆ ಸಿಸ್ಟಮ್ ಮಾಡಲ್ಲ. ನಾವು ದೊಡ್ಡದೇ ಮಾಡಿರೋ ಸಮೇತ ನಾನು ನಮ್ಮ ಹೊಲ ಕಂಪ್ಲೀಟ್ ಸ್ಪೇಸ್ ನೆನಿಬೇಕು, ನೆಂದಾಗ ಮಾತ್ರನ ಒಳ್ಳೆ ಉತ್ಕೃಷ್ಟವಾದ ಸೊಪ್ಪು ಮತ್ತೆ ಅಷ್ಟು ಇಳುವರಿ ಬರುತ್ತೆ ಅದರಲ್ಲೂ.
ಅಂದರೆ ಈ ಮರಗಡ್ಡಿ ಮಾಡೋದು ಎಷ್ಟು ಬೆಟ್ರು, ನೆಲಗುಯಿಲ್ ಮಾಡೋದು ಎಷ್ಟು ಬೆಟ್ರು? ನೆಲಗುಯಿಲ್ ಅಂದರೆ ಪೂರ್ತಿ ನೆಲಕ್ಕತ್ತ ಕುಯ್ಯೋದು, ಇನ್ನೊಂದು ಸ್ಟ್ಯಾಂಡ್ ಗಡ್ಡಿ ಮರಗಡ್ಡಿ ಲೆಕ್ಕಾಚಾರ ನೀವು ಹೇಳಿದೆ. ಇವೆರಡರಲ್ಲಿ
ಬೆಳೆಯೋರಿಗೆಲ್ಲ ದೊಡ್ಡದಾಗಿದೆ ಬೆಟ್ರು.
ದೊಡ್ಡದಾಗಿದೆ ನೆಲಗುಯಿಲ್ ಬೆಟ್ರಾ ಅಥವಾ ಸ್ಟ್ಯಾಂಡ್ ಕಡ್ಡಿ ಬೆಟ್ರಾ?
ಅವ್ರವ್ರ ಅನುಕೂಲ ತಗ. ಈಗ ನೀರು ಚೆನ್ನಾಗಿದ್ದು ಜಮೀನು ಕಡಿಮೆ ಇದ್ದವರಿಗೆ ಚಿಕ್ಕ 3-4 ದಾಯನೇ ಬೆಟ್ರು. 4 ಅಡಿನಕ್ಕೆ ಎಕ್ಸಾಂಪಲ್ 3 ಚಿಕ್ಕದಾತು, ಅವರೇಜ್ 4 ಓಕೆ. ನೆಲ ಕಡಿಮೆ ಇರೋರಿಗೆ. ಜಮೀನು ಜಾಸ್ತಿ ಇದ್ದು ಇರೋರಿಗೆ ದೊಡ್ಡದಾಯ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ನೆಲಗುಯಿಲ್ ಮಾಡೋದು ಬೆಟ್ರಾ, ನಾನು ಹೇಳ್ತೀನಿ ಮರಗಡ್ಡಿ ಮಾಡ್ತಾರೆ ಅದು ಬೆಟ್ರಾ ಅಂತ. ನೆಲಗುಯಿಲ್ ಮಾಡೋದ್ರಿಂದ ಸೊಪ್ಪು ಚೆನ್ನಾಗಿ ಬರ್ತದ, ಮರಗಡ್ಡಿ ಮಾಡೋದ್ರಿಂದ ಸೊಪ್ಪು ಚೆನ್ನಾಗಿ ಬರ್ತದೆ?
ಈಗ ನೆಲಗೊಯ್ಲ್ ಈಗ ಸ್ಟ್ಯಾಂಡಿಂಗ್ ಇರೋ ಕಡೆ ಪ್ರತಿ ಬೆಳೆಗೂ ಗೇಮೆ ಮಾಡೋಕ್ಕೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ. ರೈತರಲ್ಲಿ ಅವ್ರ ದಾಯಿಗೆ ತಕ್ಕನಂಗೆ ಟ್ರ್ಯಾಕ್ಟರ್ಗಳು ಉಳುಮೆ ಮಾಡೋಕೆ ಅವಕಾಶಗಳಿದ್ರೆ ಅದು ಬೆಟ್ರೆ. ಸ್ಪೇಸ್ ನೆನಕ್ಬೇಕು ಕಂಪ್ಲೀಟು. ಹಾಂ, ಇಲ್ಲ ಅಂದ್ರೆ 4 4 ದಾಯ ಮಾಡ್ಕೊಂಡು ಬುಡ್ಗೋಯಿಲ್ಲ ಆದ್ರೆ ಟ್ರ್ಯಾಕ್ಟ್ರಲ್ಲಿ ಇವತ್ತೆಲ್ಲ ಸುಮಾರು ಆಲ್ಟ್ರೇಷನ್ ಬಂದಿದ್ದಾವೆ, ಕಲ್ಟಿವೇಟ್ರಲ್ಲಿ ಆಲ್ಟ್ರೇಷನ್ ಮಾಡ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಪ್ರತಿ ಬೆಳೆಗೂ ನೆಲ ಉಳುಮೆ ಮಾಡೋದ್ರಿಂದನ ಒಳ್ಳೆ ಸೊಪ್ಪಿನ ಇಳುವರಿ ತೆಗಿಬೋದು ನನ್ನ ಅನುಭವದ ಪ್ರಕಾರ.
ಪ್ರತಿ ಸರಿನೂ ಗೇಮೆ ಮಾಡಿ
ಪ್ರತಿ ಬೆಳೆಗೂ ಕಟಾವ್ ಆಗ್ತಿಂಗ್ ಬೇಗ ಮಾಡಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಸೊಪ್ಪಲ್ಲಿ.
ಈಗ ನಾಟಿ ಮಾಡಿದ್ರೆ ನೀವು, ಈಗ ನಾಟಿ ಮಾಡಿ ಎಷ್ಟು ತಿಂಗಳಾಯ್ತು ಈಗ?
ಇದು 15 ದಿವಸ ಆಗಿದೆ ಅಷ್ಟೇ.
15 ದಿವಸ ಆಗಿದೆ. ಇದು ಎಷ್ಟು ತಿಂಗಳಿಗೆ ಸೊಪ್ಪು ಬರುತ್ತೆ ನಮಗೆ?
ನನ್ನ ಅನುಭವ ಈಗ ಸ್ವಲ್ಪ ಬೇಸಿಗೆ ಇದೆ.
ಅಲ್ಲ, ಈಗ ಇನಿಷಿಯಲ್ ಸ್ಟೇಜಲ್ಲಿ ಈಗ ಬರುತ್ತೆ ಇದು ಸೊಪ್ಪು, ಗಿಡ ದೊಡ್ಡದಾಗುತ್ತೆ, ಏನು ಮಾಡಬೇಕು ನೆಕ್ಸ್ಟ್ ಪ್ರೋಸೆಸ್ ಏನು ಹೇಳ್ರಿ ಇದ್ರದ್ದು?
ಈಗ ನೆಕ್ಸ್ಟ್ ಈಗ ಸ್ವಲ್ಪ ಎಲ್ಲ ಕಳೆ ಕಾಣ್ತಾ ಇದೆ, ಕಳೆ ಕ್ಲೀನ್ ಮಾಡಿಸ್ಬಿಟ್ಟು ನಾವು ನೆಲಗೊಯ್ಲಿರೋದ್ರಿಂದ ಇಲ್ಲಿ ಕಟ್ ಮಾಡ್ತೀವಿ ಇಲ್ಲಿಗೆ. ಈಗ ಇದರಲ್ಲಿ 10-15 ಕುಡಿ ಇಕ್ಕಿದೆ, ನಾವು ಹಂಗೆ ಬಿಟ್ಕೊಂಡ್ರೆ ಯಾವ ಕುಡಿನೂ ಬೆಳೆಯಲ್ಲ, ನ್ಯೂಟ್ರಿಯನ್ಸ್ ಯಾವ್ದಕ್ಕೆ ಅಂತ ಹೋಗುತ್ತೆ. ನಾವು ಇನ್ನೊಂದು 10-15 ದಿವಸ ಬಿಟ್ಟು ಎಲ್ಲ ಕಳೆ ಕ್ಲೀನ್ ಮಾಡಿ ಗೊಬ್ಬರ ಕೊಟ್ಬಿಟ್ಟು ಇಲ್ಲಿ ಕಟ್ ಮಾಡಿದ್ರೆ 1, 1 or 2, ಒಂದು ತಪ್ಪ 2 ಕುಡಿ ಬರುತ್ತೆ. ಅದು
ಎರಡು ಕುಡಿ ಅಂದರೆ ಈ ಕುಡಿಯನ್ನು ಬನ್ನಿ ತೋರಿಸಿ ಇಲ್ಲಿ ಕುಡಿ. ಹಾಂ, ಕುಡಿ ಈ ಥರ ಕುಡಿಗಳು, ಈ ಎರಡು ಕುಡಿ ಬಿಟ್ಟು ಕಟ್ ಮಾಡಬೇಕು.
ಇಷ್ಟು ಕಟ್ ಮಾಡಿಬಿಟ್ರೆ 1-2 ಬರುತ್ತೆ. ಈಗ 10 ಜನ ಕೂಟ ಈಗ ಹೊಟ್ಟೆಸ್ದಾಗ ಇಬ್ರು 10 ಜನ ಕಿಕ್ಕಕ್ಕಾಗುತ್ತಾ? ಆಗಲ್ಲ, ಅದು ಸಬ್ಸೆಂಟ್ ಅನ್ಸಲ್ಲ. ಹಂಗಾಗಿ ನೋಡಿ 1 2 3 4 5 6 7 8 9, ಇಲ್ಲೊಂದು ಬುಡದಾಗ 1 2 10 12 ಕುಡಿ ಇದೆ. ಬಿಟ್ರೆ ಯಾವುದು ಬೆಳೆಯಲ್ಲ ಉತ್ಕೃಷ್ಟವಾಗಿ. ಹಾಂ, ಎಲ್ಲ ಇಷ್ಟು ಬೆಳ್ಕೊಂಡು ಸುಮ್ಕ ಆಗ್ತವೆ. ಅದೇನೇ ನಾವು ಬುಡಕ್ಕೆ ಕಟ್ ಮಾಡಿ 2 ಕುಡಿ ಬರುತ್ತೆ, ಅವಾಗ 10 ಕುಡಿಗೆ ಹೋಗೋ ಸಾರಾಂಶ 2 ಕುಡಿ ಬಂದಾಗ ಅದು ಸ್ಪೀಡ ಬೆಳೀತಿದೆ. ಹೊಸ
ನೆಕ್ಸ್ಟ್ ಕಟ್ ಮಾಡಿದಾಗ ನೆಕ್ಸ್ಟ್ ಎಷ್ಟು ಮಂತ್, ಎಷ್ಟು ತಿಂಗಳಿಗೆ ಅದು ಸೊಪ್ಪು ಬರುತ್ತೆ?
4ರಿಂದ ಒಂದು ಮ್ಯಾಕ್ಸಿಮಮ್ ಒಂದು 4 ಮಂತ್ಸು ಅಂದ್ರೆ ಫಸ್ಟ್ ಕಟಿಂಗು. ಆಮೇಲೆ ಒಂದು ಕಟಿಂಗ್ ಆದಮೇಲೆ 45 ಡೇಸ್ 40 ಡೇಸ್ಗೆ ಒಂದೊಂದು ಕಟಾವು ಬಂದ್ಬಿಡುತ್ತೆ.
ಅಂದರೆ ಮುಂಚೆ ಸ್ಟಾರ್ಟಿಂಗಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ಜಾಸ್ತಿ ಸೊಪ್ಪು ಬರೋಲ್ಲ.
ಒಂದು 2-3 ಕಟ್ಟಿಂಗು ನಮ್ಮ ಮೇಂಟೆನೆನ್ಸ್ ಅಲ್ಲಿ ಇರುತ್ತೆ. 2 ಕಟ್ಟಿಂಗ್ ಆದ್ಮೇಲೆ ಮಾಮೂಲಿ ಸ್ವಲ್ಪ ಇಳುವರಿ ತಗೋಬಹುದು ನಾವು, ಚೆನ್ನಾಗಿ ಗೊಬ್ಬರ ಕೊಟ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ.
ಪ್ರತಿ ತಿಂಗಳ ಪ್ರತಿ ಒಂದು ಕಟಾವಿಗೆ ಕೂಡ ನಾವು ಉಳುಮೆ ಮಾಡ್ತಾ ಇರಬೇಕು,
ಮಾಡಿದ್ರೆ ಬೆಟ್ರು.
ಸರಿ ಸರ್, ಇದಕ್ಕೆ ಏನೇನು ಗೊಬ್ಬರಗಳು ಬಳಸ್ತೀರಿ ನೀವು? ಕೈ ಗೊಬ್ಬರಗಳು ಬಳಸ್ತೀರಾ, ದನಿನ ಗೊಬ್ಬರಗಳು ಬಳಸ್ತೀರಾ? ಇದ್ರಾಗ ಯಾವ್ದು ಉತ್ತಮ, ಯಾವ್ದನ್ನ ಬಳಸಿದ್ರೆ ಬೆಟರ್?
ನಮ್ಮಲ್ಲಿ ಅವಕಾಶಗಳಿದ್ದು ಕೊಟ್ಟಿಗೆ ಗೊಬ್ಬರ ಇದ್ರೆ ಬೆಟ್ರು. ಕಡೆ ಪಕ್ಷ ಏನು ಇಲ್ಲ ಅಂದ್ರು ಸಮೇತನು ಇವತ್ತಿನ ಗೌರ್ಮೆಂಟ್ ಗೊಬ್ಬರಗಳು ಇದಾವೆಲ್ಲ ಮಾಡ್ಕೋಬೋದು.
ಕೊಟ್ಟಿಗೆ ಗೊಬ್ಬರ.
1 ಇಯರ್ ವರ್ಷಕ್ಕೊಂದ್ಸಲಿ ಆದ್ರೂ ಕೊಟ್ಟಿಗೆ ಗೊಬ್ಬರ ಕೊಡಲೇಬೇಕು ಕಂಪಲ್ಸರಿ.
ಹ್ಞೂ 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 ಅಲ್ಲ ಅದೇ ಈ ಕುರಿ ಗೊಬ್ಬರ ಕೊಡ್ತಾರೆ ಅಂತಲ್ಲ, ಅದರಿಂದ ಒಂದಷ್ಟು ಏನೋ ಬೇಡ, ಅದು ಸರಿ ಇಲ್ಲ ಅಂತ ಅಂತಾರೆ.
ಸ್ವಲ್ಪ ಉತ್ಕೃಷ್ಟವಾಗಿ ಸಾರಾಂಶವಾಗಿ.
ಕುರಿ ಗೊಬ್ಬರ ಬೆಟ್ರಾ, ದನಿನ ಗೊಬ್ಬರ ಬೆಟ್ರಾ?
ಗೊಬ್ಬರದಲ್ಲಿ ಕುರಿದು ಓಕೆ, ಗೊಬ್ಬರದಲ್ಲಿ ಯಾವುದಂತ ಒಟ್ಟಿಗೆ ಜೀವಾದಿ ಗೊಬ್ಬರ ಯಾವುದಾದ್ರೂ ಓಕೆ.
ಹ್ಞೂ ಗೊಬ್ಬರ ಇದು ಕೈ ಗೊಬ್ಬರ ಏನು ಕೊಡ್ತೀರಿ?
ಕೈ ಗೊಬ್ಬರನ ನಾವು ನೆಲ ಪರೀಕ್ಷೆ ಮಾಡಿಕೊಂಡು ನಮ್ಮದ್ರಲ್ಲಿ ಯಾವ್ಯಾವ ಸಾರಾಂಶಗಳಿದಾವೆ ಅವನ್ ಬಿಟ್ಟು ಇಲ್ಲದೆ ಇರೋಂಥ ರಾಸಾಯನಿಕ ಸಾರಾಂಶಗಳನ್ನ ಗೊಬ್ಬರ ಕೊಡೋದು ಬೆಟ್ರು.
ಹಾಂ ಹ್ಞೂ
ನಮ್ಮ ನೆಲ ಮಣ್ಣು ಪರೀಕ್ಷೆ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮಾಡಿಕೊಂಡು ನಮ್ಮ ಭೂಮಿ ಒಳಗೆ ಹೇರಳವಾಗಿರೋನ್ ಬಿಟ್ಟು ಇಲ್ದವನ್ನ ಸೇರ್ಪಡೆ ಮಾಡಿದ್ರೆ ಬೆಟ್ರು ಅಂತ ನಮ್ಮ ಅನುಭವ.
ಹ್ಞೂ ಹ್ಞೂ ಸರಿ, ಕಟ್ ಮಾಡಿ.